Hi friends, welcome to Talent Career Academy Vijayapura YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಮೇ 26 ಮತ್ತು ಮೇ 27ರ ಪ್ರಚಲಿತ ಘಟನೆಗಳ ಮೇಲಿನ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾರು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಲಿಂಕನ್ನು ಶೇರ್ ಮಾಡಿ. ಬನ್ನಿ ಹಾಗಾದರೆ ಮೊದಲನೇ ಪ್ರಶ್ನೆ ನೋಡಿಕೊಳ್ಳೋಣ. 2024ರ ಸಾಲಿನ IPL ಟೂರ್ನಿಯನ್ನು ಈ ಕೆಳಗಿನ ಯಾವ ತಂಡವು ಗೆದ್ದಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ Kolkata Knight Riders. Kolkata Knight Riders ತಂಡವು 2024ರ IPL champion ಟ್ರೋಫಿಯನ್ನು ಪಡೆದುಕೊಂಡಿದೆ. ಅದೇ ರೀತಿಯಾಗಿ ರನ್ನರ್ ಅಪ್ ಆಗಿರೋ ತಂಡ ಯಾವುದಪ್ಪ ಅಂದರೆ ಸನ್ ರೈಸರ್ಸ್ ಹೈದರಾಬಾದ್ ತಂಡವು ರನ್ನರ್ ಅಪ್ ಆಗಿದೆ. ಇನ್ನು ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ, ಪ್ರಸ್ತುತ ನಡೆಯುತ್ತಿರುವಂಥ IPL ಟೂರ್ನಿಯು 17ನೇ ಟೂರ್ನಿಯಾಗಿದೆ. ಭಾರತದಲ್ಲಿ ಪ್ರಸ್ತುತ ನಡೆಯುತ್ತಿರುವಂತಹ IPL tourney 17ನೇ ಟೂರ್ನಿಯಾಗಿದೆ. ಅದೇ ರೀತಿಯಾಗಿ ಈ IPL ಟೂರ್ನಿಯ ಪ್ರಾಯೋಜಕತ್ವವನ್ನು ಯಾವ ಸಂಸ್ಥೆಯು ಪಡೆದುಕೊಂಡಿದೆ ಅಂದರೆ ಟಾಟಾ ಕಂಪ್ನಿ ಪಡೆದುಕೊಂಡಿದೆ ನೋಡ್ರಿ, ಟಾಟಾ ಕಂಪ್ನಿ. ಪ್ರಸ್ತುತ 17ನೇ ಆವೃತ್ತಿಯ IPL winner ಆದವರು ಕಲ್ಕತ್ತಾ ನೈಟ್ ರೈಡರ್ಸ್ ತಂಡ, ರನ್ನರ್ ಅಪ್ ಆದವರು ಸನ್ ರೈಸರ್ಸ್ ಹೈದರಾಬಾದ್. ಈ ಕಲ್ಕತ್ತಾ ನೈಟ್ ರೈಡರ್ಸ್ ತಂಡವು ಪ್ರಸ್ತುತ ಟ್ರೋಫಿಯನ್ನು 2024ರ ಟ್ರೋಫಿಯನ್ನು ಪಡೆದುಕೊಳ್ಳುವುದರ ಮೂಲಕ ಈ ಹಿಂದೆ 2 ಬಾರಿ ಪಡೆದುಕೊಂಡಿತ್ತು. ಹೀಗಾಗಿ ಒಟ್ಟು 3 ಬಾರಿ IPL ಟೂರ್ನಿಯನ್ನು ಕಲ್ಕತ್ತಾ ನೈಟ್ ರೈಡರ್ಸ್ ತಂಡವು ಗೆದ್ದಿದೆ. ಅದೇ ರೀತಿಯಾಗಿ ಪ್ರಸ್ತುತ 17ನೇ IPL ಟೂರ್ನಿಯಲ್ಲಿ ಅತಿ ಹೆಚ್ಚು ವಿಕೆಟನ್ನು ಪಡೆದುಕೊಂಡಂತಹ ಆಟಗಾರರಿಗೆ ಪರ್ಪಲ್ ಕ್ಯಾಪನ್ನು ಕೊಡ್ತಾರೆ. ಮೋಸ್ಟ್ ವಿಕೆಟನ್ನು ಪಡೆದುಕೊಂಡಂತಹ ಆಟಗಾರರಿಗೆ ಪರ್ಪಲ್ ಕ್ಯಾಪ್ ಕೊಡ್ತಾರೆ. ಪ್ರಸ್ತುತ ಸಾಲಿನ ಪರ್ಪಲ್ ಕ್ಯಾಪನ್ನು ಪಡೆದುಕೊಂಡವರು ಹರ್ಷಲ್ ಪಟೇಲ್ ಅವರು. ಇವರು ಪಂಜಾಬ್ನ ಆಟಗಾರರು, ಪಂಜಾಬ್ ತಂಡದ ಆಟಗಾರರು. ಅದೇ ರೀತಿಯಾಗಿ ಇವರು ಒಟ್ಟು 24 ವಿಕೆಟ್ಗಳನ್ನು ಪಡೆದುಕೊಂಡಿದ್ದಾರೆ. ಇನ್ನು ಆರೆಂಜ್ ಕ್ಯಾಪ್, ಅತಿ ಹೆಚ್ಚು ರನ್ ಹೊಡೆದಂತಹ ಆಟಗಾರರಿಗೆ ಆರೆಂಜ್ ಕ್ಯಾಪನ್ನು ಕೊಡ್ತಾರೆ. ಆರೆಂಜ್ ಕ್ಯಾಪನ್ನು ಪಡೆದುಕೊಂಡಂತಹ ಪ್ರಮುಖ ಆಟಗಾರ ಯಾರಪ್ಪ ಅಂದರೆ ವಿರಾಟ್ ಕೊಹ್ಲಿ. ಇವರು RCB ತಂಡದ ಆಟಗಾರರು. ಒಟ್ಟು 741 ರನ್ಗಳನ್ನು ಹೊಡೆದಿದ್ದಾರೆ. ಹೀಗಾಗಿ ಇವರಿಗೆ ಆರೆಂಜ್ ಕ್ಯಾಪನ್ನು ನೀಡಲಾಗಿದೆ. ಇನ್ನು most valuable player of the season ಯಾರಪ್ಪ ಅಂದರೆ ಸುನಿಲ್ ನರೈನ್ ಅವರಿಗೆ ಕೊಟ್ಟಿದ್ದಾರೆ. Most valuable of the season, most valuable player of the season ಅಂದರೆ ಸುನಿಲ್ ನರೈನ್. ಇವರು ಯಾವ ತಂಡದ ಆಟಗಾರರಪ್ಪ ಅಂದರೆ ಕಲ್ಕತ್ತಾ ನೈಟ್ ರೈಡರ್ಸ್ ತಂಡದ ಆಟಗಾರರು. ಇನ್ನು ಫೇರ್ ಪ್ಲೇ ಅವಾರ್ಡನ್ನು ಸನ್ ರೈಸರ್ಸ್ ಹೈದರಾಬಾದ್ ತಂಡಕ್ಕೆ ನೀಡಲಾಗಿದೆ. ಇದಿಷ್ಟು ಈ ಪ್ರಶ್ನೆ ಬಗ್ಗೆ ಮಾಹಿತಿ. ಮುಂದಿನ ಪ್ರಶ್ನೆ ನೋಡಿಕೊಳ್ಳೋಣ. ವಿಶ್ವ ಥೈರಾಯ್ಡ್ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಮೇ 25. ಪ್ರತಿ ವರ್ಷ ಮೇ 25ರಂದು ವಿಶ್ವ ಥೈರಾಯ್ಡ್ ದಿನವನ್ನು ಆಚರಿಸಲಾಗುತ್ತದೆ. ಅದೇ ರೀತಿಯಾಗಿ ಥೈರಾಯ್ಡ್ ಗ್ರಂಥಿಯ ಪ್ರಮುಖವಾದಂತಹ ಕಾರ್ಯಗಳ ಬಗ್ಗೆ ಸಹ ತಿಳಿದುಕೊಳ್ಳೋಣ. ಈ ಆರೋಗ್ಯಕರ ಥೈರಾಯ್ಡ್ ಗ್ರಂಥಿಯ ಕಾರ್ಯಗಳು ಏನಂದಪ್ಪ ಅಂದರೆ, ಇದು ಪ್ರೋಟೀನ್ ಸಂಶ್ಲೇಷಣೆ ಪ್ರಚೋದಿಸುತ್ತದೆ. ಅದೇ ರೀತಿಯಾಗಿ ದೇಹದ ಸಾಮಾನ್ಯ ಉಷ್ಣತೆಯನ್ನು ಕಾಪಾಡುತ್ತದೆ. ಎಲ್ಲ ಕೋಶಗಳಲ್ಲಿ ಚಯಾಪಚಯ ಮೌಲ್ಯವನ್ನು ಹೆಚ್ಚಿಸುತ್ತದೆ. ಇನ್ನು ರಕ್ತದಲ್ಲಿನ ಕೊಲೆಸ್ಟ್ರಾಲ್ ಮಟ್ಟವನ್ನು ತಗ್ಗಿಸುವುದು ಸಹ ಇದರ ಪ್ರಮುಖ ಕಾರ್ಯವಾಗಿದೆ. ಅದೇ ರೀತಿಯಾಗಿ ಶಕ್ತಿ ಉತ್ಪಾದನೆಗೆ ಗ್ಲೂಕೋಸ್ ಮತ್ತು ಕೊಬ್ಬಿನ ಬಳಕೆಯನ್ನು ಹೆಚ್ಚಿಸುವುದು, ಇನ್ನು ದೇಹದ ಬೆಳವಣಿಗೆಗೆ ನೆರವಾಗುವುದು. ಇದು ಆರೋಗ್ಯಕರ ಥೈರಾಯ್ಡ್ ಗ್ರಂಥಿಯ ಪ್ರಮುಖ ಕಾರ್ಯವಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಹೆಲ್ತ್ ವರ್ಕ್ ಪ್ಲೇಸ್ 2024 ಪ್ರಶಸ್ತಿಯನ್ನು ಈ ಕೆಳಗಿನ ಯಾವ ಸಂಸ್ಥೆಗೆ ನೀಡಲಾಗಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ BMTC. BMTC ಸಂಸ್ಥೆಗೆ ಹೆಲ್ತ್ ವರ್ಕ್ ಪ್ಲೇಸ್ 2024 ಅವಾರ್ಡನ್ನು ನೀಡಲಾಗಿದೆ. ಈ ಪ್ರಶಸ್ತಿಯನ್ನು ನೀಡುವ ಸಂಸ್ಥೆ ಯಾವುದಪ್ಪ ಅಂದರೆ ಆರೋಗ್ಯ ವರ್ಲ್ಡ್ ಸಂಸ್ಥೆ. ಅದೇ ರೀತಿಯಾಗಿ ಈ ಪ್ರಶಸ್ತಿಯನ್ನು ಯಾವ ಕಾರಣಕ್ಕಾಗಿ ನೀಡಲಾಗಿದೆ ಅಂದರೆ BMTCಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಚಾಲಕರು, ನಿರ್ವಾಹಕರು ಸೇರಿದಂತೆ ಸಿಬ್ಬಂದಿಯ ದೈಹಿಕ ಮಾನಸಿಕ ಆರೋಗ್ಯಕ್ಕಾಗಿ BMTC ಅನೇಕ ಕಲ್ಯಾಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅವು ಯಾವ ಥರ ಕಲ್ಯಾಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆಯಪ್ಪ ಅಂದರೆ, ಒಂದು ಕಾಲಕಾಲಕ್ಕೆ ಹೃದಯ ತಪಾಸಣೆ ಶಿಬಿರ, ಅದೇ ರೀತಿಯಾಗಿ ಕಣ್ಣಿನ ಚಿಕಿತ್ಸಾ ಶಿಬಿರ, ಅದೇ ಥರನಾಗಿ ಕ್ಯಾನ್ಸರ್ ತಪಾಸಣಾ ಶಿಬಿರ, ಹಾಗೆ ಮಾನಸಿಕ ಆರೋಗ್ಯ ಶಿಬಿರಗಳನ್ನು ನಡೆಸುತ್ತಿದೆ. ಈ ಎಲ್ಲ ಕಾರ್ಯಗಳನ್ನು ಪರಿಗಣಿಸಿ ಆರೋಗ್ಯ ವರ್ಲ್ಡ್ ಸಂಸ್ಥೆಯು BMTC ಅವರಿಗೆ ಹೆಲ್ತ್ ವರ್ಕ್ ಪ್ಲೇಸ್ 2024 ಅವಾರ್ಡನ್ನು ನೀಡಿದ್ದಾರೆ. ಇದಿಷ್ಟು ಈ ಪ್ರಶ್ನೆಯ ಬಗ್ಗೆ ಮಾಹಿತಿ. ಇನ್ನು ಮುಂದಿನ ಪ್ರಶ್ನೆ ನೋಡಿಕೊಳ್ಳೋಣ. ಏರ್ ಇಂಡಿಯಾದ ಹೊಸ ಹಣಕಾಸು ಅಧಿಕಾರಿಯಾಗಿ ಈ ಕೆಳಗಿನ ಯಾರು ನೇಮಕವಾಗಿದ್ದಾರೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಸಂಜಯ್ ಶರ್ಮಾ. ಸಂಜಯ್ ಶರ್ಮಾ ಇವರು ಏರ್ ಇಂಡಿಯಾದ ಹೊಸ CFO ಆಗಿ ನೇಮಕವಾಗಿದ್ದಾರೆ. ಅದೇ ರೀತಿಯಾಗಿ ಸಂಜಯ್ ಶರ್ಮಾ ಅವರು ಇದಕ್ಕಿಂತ ಮುಂಚೆ ಟಾಟಾ ಪ್ರಾಜೆಕ್ಟ್ ಲಿಮಿಟೆಡ್ನಲ್ಲಿ CFO ಆಗಿ ಕಾರ್ಯನಿರ್ವಹಿಸುತ್ತಿದ್ದರು. ಟಾಟಾ ಪ್ರಾಜೆಕ್ಟ್ ಲಿಮಿಟೆಡ್ನಲ್ಲಿ ಮುಖ್ಯ ಹಣಕಾಸು ಅಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದರು. ಇನ್ನು ಮುಂದಿನ ಪ್ರಶ್ನೆ, ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ನಲ್ಲಿ ಭಾರತವು ಎಷ್ಟು ಚಿನ್ನದ ಪದಕಗಳನ್ನು ಪಡೆದುಕೊಂಡಿದೆ ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ 6. 6 ಚಿನ್ನದ ಪದಕಗಳನ್ನು ಪಡೆದುಕೊಂಡಿದೆ. ಅದೇ ರೀತಿ ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ನಲ್ಲಿ ಭಾರತ ಒಟ್ಟು 17 ಚಿನ್ನದ ಪದಕಗಳನ್ನು 17 ಪದಕಗಳನ್ನು ಪಡೆದುಕೊಂಡಿದೆ ಟೋಟಲ್ ಆಗಿ. ಈ 17 ಪದಕಗಳಲ್ಲಿ 6 ಚಿನ್ನದ ಪದಕಗಳು, ಅದೇ ರೀತಿಯಾಗಿ 5 ಬೆಳ್ಳಿಯ ಪದಕಗಳು, 6 ಚಿನ್ನ ಪ್ಲಸ್ 5 ಬೆಳ್ಳಿ ಮತ್ತು 6 ಕಂಚಿನ ಪದಕಗಳು, ಒಟ್ಟು 17 ಪದಕಗಳು. 17 ಪದಕಗಳನ್ನು ವಿಶ್ವ ಪ್ಯಾರಾ ಅಥ್ಲೆಟಿಕ್ಸ್ನಲ್ಲಿ ಭಾರತವು ಪಡೆದುಕೊಂಡಿದೆ. In which country did the 10th World Water Forum take place in 2024 ಎಂಬ ಪ್ರಶ್ನೆ ಇದೆ. ಮೇ 2024ರಲ್ಲಿ 10ನೇ ವಿಶ್ವ ಜಲ ವೇದಿಕೆ ಸಮಾವೇಶ ಈ ಕೆಳಗಿನ ಯಾವ ದೇಶದಲ್ಲಿ ನಡೆಯಿತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಇಂಡೋನೇಷ್ಯಾ. ಇಂಡೋನೇಷ್ಯಾದ ಬಾಲಿ ಎಂಬ ಪ್ರದೇಶ, ಇದೆಲ್ಲರಿಗೂ ನಿಮಗೆ ಗೊತ್ತಿರುತ್ತೆ. ಇಂಡೋನೇಷ್ಯಾದ ಬಾಲಿ ಎಂಬಲ್ಲಿ ಮೇ 2024ರಲ್ಲಿ 10ನೇ ವಿಶ್ವ ಜಲ ವೇದಿಕೆ ಸಮಾವೇಶ ನಡೆಯಿತು. ಇನ್ನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ, ಈ ಒಂದು ಸಮಾವೇಶದ ಧ್ಯೇಯವಾಕ್ಯ ಏನಾಗಿತ್ತಪ್ಪ ಅಂದರೆ ವಾಟರ್ ಫಾರ್ ಶೇರ್ಡ್ ಪ್ರಾಸ್ಪರಿಟಿ ಎಂಬುದು ಈ ಒಂದು ಸಮಾವೇಶದ ಧ್ಯೇಯವಾಕ್ಯವಾಗಿತ್ತು. ಅದೇ ರೀತಿಯಾಗಿ ಈ ಒಂದು ಸಮಾವೇಶದಲ್ಲಿ ಒಟ್ಟು 4 ವಿಷಯಗಳ ಮೇಲೆ ಹೆಚ್ಚಿಗೆ ಕೇಂದ್ರೀಕರಿಸಲಾಗಿದೆ. ಆ ವಿಷಯಗಳು ಯಾವಪ್ಪ ಅಂದರೆ, ಒಂದು ಜಲ ಸಂರಕ್ಷಣೆ, ಇನ್ನೊಂದು ಶುದ್ಧ ನೀರು ಮತ್ತು ನೈರ್ಮಲ್ಯ, ಮೂರನೆಯದು ಆಹಾರ ಮತ್ತು ಶಕ್ತಿ ಭದ್ರತೆ, ಅದೇ ರೀತಿಯಾಗಿ ನಾಲ್ಕನೆಯದು ನೈಸರ್ಗಿಕ ವಿಕೋಪಗಳ ತಗ್ಗಿಸುವಿಕೆ. ಇನ್ನು ಇಂಡೋನೇಷ್ಯಾದ ಪ್ರಸ್ತುತ ಅಧ್ಯಕ್ಷ ಯಾರಿದ್ದಾರಪ್ಪ ಅಂದರೆ ಜೋಕ್ ವಿಡೋಡೋ ಅವರು ಪ್ರಸ್ತುತ ಇಂಡೋನೇಷ್ಯಾದ ಅಧ್ಯಕ್ಷರಾಗಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಬುದ್ಧ ಶಾಕ್ಯಮುನಿಯು, ಬುದ್ಧನನ್ನು ಶಾಕ್ಯಮುನಿ ಅಂತ ಕರೀತಾರೆ.
ಈ ಬುದ್ಧನ ಜನನ, ಜ್ಞಾನೋದಯ ಮತ್ತು ಪರಿನಿರ್ವಾಣವನ್ನು ಗುರುತಿಸುವ ಬೌದ್ಧ ಹಬ್ಬ ಸಾಗಾ ದಾವಾವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಯಿತು ಎಂಬ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಸಿಕ್ಕಿಂ. ಸಿಕ್ಕಿಂನಲ್ಲಿ ಬೌದ್ಧ ಹಬ್ಬವಾದಂಥ ಸಾಗಾ ದಾವಾವನ್ನು ಆಚರಿಸಲಾಯಿತು. ಇನ್ನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದರೆ, ಬುದ್ಧ ಶಾಕ್ಯ ಮುನಿಯ ಜನನ, ಜ್ಞಾನೋದಯ ಮತ್ತು ಪರಿನಿರ್ವಾಣವನ್ನು ಗುರುತಿಸುವ ಅತ್ಯಂತ ಪವಿತ್ರವಾದ ಬೌದ್ಧ ಹಬ್ಬವಾದ ಸಾಗದಾವವನ್ನು ಸಿಕ್ಕಿಂನಲ್ಲಿ ಇತ್ತೀಚೆಗೆ ಆಚರಿಸಲಾಯಿತು. ಈ ಹಬ್ಬವು ವಾರ್ಷಿಕವಾಗಿ ಉತ್ತರ ಬೌದ್ಧ ಕ್ಯಾಲೆಂಡರ್ನ 4ನೇ ತಿಂಗಳ 15ನೇ ದಿನದಂದು ಆಚರಿಸಲಾಗುತ್ತದೆ. ಇದನ್ನು ಟ್ರಿಪಲ್ ಬ್ಲೆಸ್ಡ್ ಒಕೇಶನ್ ಅಂತ ಕರೀತಾರೆ. ಟ್ರಿಪಲ್ ಬ್ಲೆಸ್ಡ್ ಅಂದರೆ ಜನನ, ಜ್ಞಾನೋದಯ ಮತ್ತು ಪರಿನಿರ್ವಾಣ. ಅದೇ ರೀತಿಯಾಗಿ ಸಿಕ್ಕಿಂ ರಾಜ್ಯದ ಪ್ರಸ್ತುತ ರಾಜ್ಯಪಾಲರು ಯಾರಪ್ಪ ಅಂದರೆ ಲಕ್ಷ್ಮಣ್ ಪ್ರಸಾದ್ ಆಚಾರ್ಯ ಅವರಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, 5ನೇ ವಿದೇಶಾಂಗ ವ್ಯವಹಾರಗಳ ಶ್ರೇಷ್ಠ ಪ್ರಶಸ್ತಿಗಳಲ್ಲಿ UAEಯಲ್ಲಿ ಯಾವ ದೇಶದ ರಾಜತಾಂತ್ರಿಕ ಕಾರ್ಯಗಳನ್ನು ಗೌರವಿಸಲಾಯಿತು ಎಂಬ ಪ್ರಶ್ನೆ ಇದೆ. ಇದನ್ನು ಇಂಗ್ಲಿಷ್ನಲ್ಲಿ ನೋಡುವುದಾದರೆ, Which countries diplomatic missions in the UAE were honoured at the 5th Minister of Foreign Affairs Excellence Award? ಇದಕ್ಕೆ ಸರಿಯಾದ ಉತ್ತರ ಈ ಪ್ರಶಸ್ತಿಯನ್ನು ಭಾರತ ದೇಶಕ್ಕೆ ಕೊಡಲಾಗಿದೆ. ಅಬುಧಾಬಿಯಲ್ಲಿರುವಂಥ ಭಾರತದ ರಾಯಭಾರಿ ಕಚೇರಿ ಮತ್ತು ದುಬೈನಲ್ಲಿರುವಂಥ ದೂತಾವಾಸಕ್ಕೆ, ಒಟ್ಟು ಎರಡು ಕಚೇರಿಗಳಿಗೆ ನೋಡ್ರಿ, ಅಬುಧಾಬಿಯಲ್ಲಿರುವಂತಹ ಭಾರತದ ರಾಯಭಾರಿ ಕಚೇರಿ ಮತ್ತು ದುಬೈನಲ್ಲಿರುವಂಥ ದೂತಾವಾಸಕ್ಕೆ 5ನೇ ವಿದೇಶಾಂಗ ವ್ಯವಹಾರಗಳ ಮಿನಿಸ್ಟರ್ ಎಕ್ಸಲೆನ್ಸ್ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪ್ರತಿಷ್ಠಿತ ಶೀಲ್ಡ್ ಆಫ್ ಆನರ್ ನೀಡಿ ಎರಡು ಗೌರವಗಳನ್ನು ಪಡೆದ ಏಕೈಕ ದೇಶವಾಗಿ ಭಾರತವನ್ನು ಗುರುತಿಸಲಾಯಿತು. ಅದೇ ರೀತಿಯಾಗಿ ರಾಜತಾಂತ್ರಿಕ ಸಂಬಂಧಗಳಲ್ಲಿ ಉತ್ಕೃಷ್ಟತೆಗೆ UAE ಬದ್ಧತೆಯನ್ನು ಅನುಮೋದಿಸಿ 18 ವಿದೇಶಿ ಕಾರ್ಯಾಚರಣೆಗಳು ಮತ್ತು 9 ವಿದೇಶಾಂಗ ವ್ಯವಹಾರಗಳ ಇಲಾಖೆಗಳನ್ನು ನೀಡಲಾಯಿತು. ಇನ್ನು ಇತ್ತೀಚಿನ ಸುದ್ದಿಯಲ್ಲಿರುವಂಥ UAE ದೇಶದ ಬಗ್ಗೆ ಸುದ್ದಿಯಲ್ಲಿರುವಂಥ ಪ್ರಚಲಿತ ಘಟನೆಗಳ ಬಗ್ಗೆ ತಿಳಿದುಕೊಳ್ಳೋಣ. UAE ದೇಶದಲ್ಲಿ ಮೊದಲ ಹಿಂದೂ ದೇವಾಲಯವನ್ನು ಇತ್ತೀಚೆಗೆ ಅಬುಧಾಬಿಯಲ್ಲಿ ಉದ್ಘಾಟಿಸಲಾಯಿತು. ಅದೇ ರೀತಿಯಾಗಿ 2024ನೇ ಸಾಲಿನ ವರ್ಲ್ಡ್ ಗೌರ್ಮೆಂಟ್ ಸಮ್ಮಿಟ್ ವಿಶ್ವ ಸರ್ಕಾರ ಶೃಂಗಸಭೆಯನ್ನು UAEನ ದುಬೈನಲ್ಲಿ ನಡೆಸಲಾಯಿತು. ಈ ವರ್ಲ್ಡ್ ಗೌರ್ಮೆಂಟ್ ಸಮ್ಮಿಟ್ಗೆ ಭಾರತ, ಕತಾರ್ ಮತ್ತು ಟರ್ಕಿ ದೇಶಗಳನ್ನು ಗೌರವ ಅತಿಥಿಗಳಾಗಿ ಆಹ್ವಾನಿಸಲಾಗಿತ್ತು. ಅದೇ ರೀತಿಯಾಗಿ ಇದು ಬಹಳಷ್ಟು ಮುಖ್ಯವಾದ ಪ್ರಶ್ನೆ, ದುಬೈನಲ್ಲಿ ವಿಶ್ವದ ಮೊದಲ ಏರ್ ಟ್ಯಾಕ್ಸಿ ಆರಂಭವಾಗಿದೆ ನೋಡ್ರಿ. ದುಬೈನಲ್ಲಿ ವಿಶ್ವದ ಮೊದಲ ಏರ್ ಟ್ಯಾಕ್ಸಿಯನ್ನು ಆರಂಭವಾಗಿದೆ. ಇನ್ನು ಸೂಪರ್ 30 ಸಂಸ್ಥಾಪಕ ಆನಂದ್ ಕುಮಾರ್ ಅವರಿಗೆ UAEಯ ಗೋಲ್ಡನ್ ವೀಸಾ ಪ್ರಶಸ್ತಿಯನ್ನು ನೀಡಲಾಗಿದೆ. ಇನ್ನು ಭಾರತೀಯ ಸೇನೆ ಮತ್ತು UAE ನಡುವೆ ಡೆಸರ್ಟ್ ಸೈಕ್ಲೋನ್ ಸಮರಾಭ್ಯಾಸ ನಡೆಯುತ್ತಿದೆ. ಭಾರತೀಯ ಸೇನೆ ಮತ್ತು UAE ದೇಶದ ಸೇನೆಯ ನಡುವೆ ಡೆಸರ್ಟ್ ಸೈಕ್ಲೋನ್ ಎಂಬ ಸಮರಾಭ್ಯಾಸ ನಡೆಯುತ್ತಿದೆ. ಈ ಸಮರಾಭ್ಯಾಸವು 2024ನೇ ಸಾಲಿನಲ್ಲಿ ರಾಜಸ್ಥಾನದಲ್ಲಿ ನಡೆಸಲಾಗಿದೆ. ಇನ್ನು ಅದೇ ರೀತಿಯಾಗಿ ಭಾರತ ಮತ್ತು UAE ದೇಶದ ನೌಕಾಪಡೆಗಳು ನೌಕಾ ವ್ಯಾಯಾಮವನ್ನು ಜಾಯದ್ ತಲ್ವಾರ್ ಎಂಬ ಹೆಸರಿನಲ್ಲಿ ನಡೆಸುತ್ತವೆ. ಪ್ರಸ್ತುತ 2024ನೇ ಸಾಲಿನ ಜಾಯದ್ ತಲ್ವಾರ್ ಎಂಬ ನೌಕಾ ಸಮರಾಭ್ಯಾಸವನ್ನು ದುಬೈನಲ್ಲಿ ನಡೆಸಲಾಗಿದೆ.
ಅದೇ ರೀತಿಯಾಗಿ ವಿಶ್ವದ ಅತಿ ದೊಡ್ಡ ವಿಮಾನದ ಟರ್ಮಿನಲ್ ನಿಲ್ದಾಣವನ್ನು ಎಲ್ಲಿ ನಿರ್ಮಿಸಲಾಗುತ್ತದೆಪ್ಪ ಅಂದರೆ ದುಬೈ. ಇದು ಸಹ ಪ್ರಸ್ತುತ ಪ್ರಚಲಿತದಲ್ಲಿ ಬಹಳಷ್ಟು ಸುದ್ದಿಯಲ್ಲಿದೆ. ವಿಶ್ವದಲ್ಲಿ ಅತಿ ದೊಡ್ಡ ವಿಮಾನ ನಿಲ್ದಾಣದ ಟರ್ಮಿನಲ್ ಅನ್ನು ಎಲ್ಲಿ ನಿರ್ಮಿಸಲಾಗುತ್ತದೆಪ್ಪ ಅಂದರೆ ದುಬೈನಲ್ಲಿ. ಇನ್ನು ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಕೇಂದ್ರ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗದ ಸದಸ್ಯರಾಗಿ ಆಯ್ಕೆಯಾದವರು ಯಾರು ಎಂಬ ಪ್ರಶ್ನೆ ಇದೆ. Who has become the member of Central Electricity Regulatory Commission? ಇದಕ್ಕೆ ಸರಿಯಾದ ಉತ್ತರ ರಮೇಶ್ ಬಾಬು. ರಮೇಶ್ ಬಾಬು ಅವರು ಇತ್ತೀಚೆಗೆ ಕೇಂದ್ರ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗದ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ರಮೇಶ್ ಬಾಬು ವಿ ಅವರು 2020ರಿಂದ NTPC ಲಿಮಿಟೆಡ್ನಲ್ಲಿ ನಿರ್ದೇಶಕರಾಗಿ ನೇಮಕಗೊಂಡಿದ್ದಾರೆ. NTPC ಅಂದರೆ National Thermal Power Corporation Limited. ಇನ್ನು CERC ಸ್ಥಾಪನೆಯಾಗಿದ್ದು ಯಾವಪ್ಪ ಅಂದರೆ CERC long form ಸಹ ಎಕ್ಸಾಮ್ಲಿ ಕೇಳ್ಬೋದು, ಸೆಂಟ್ರಲ್ ಎಲೆಕ್ಟ್ರಿಸಿಟಿ ರೆಗ್ಯುಲೇಟರಿ ಕಮಿಷನ್. ಈ CERC long form ಏನಪ್ಪ? CERC ಸ್ಥಾಪನೆ ಆಗಿದ್ದು ಯಾವಪ್ಪ ಅಂದರೆ 1998ರ ಕಾಯ್ದೆಯ ಪ್ರಕಾರ ಜುಲೈ 24, 1998ರಲ್ಲಿ ಸ್ಥಾಪಿಸಲಾಯಿತು. ಹಾಗಾದರೆ ಇದರ ಪ್ರಸ್ತುತ ಕೇಂದ್ರ ಕಚೇರಿ ಎಲ್ಲಿದೆಯಪ್ಪ ಅಂದರೆ ನಮ್ಮ ಭಾರತ ದೇಶದ ರಾಜಧಾನಿಯಾದಂಥ ನ್ಯೂ ದೆಹಲಿಯಲ್ಲಿದೆ ನೋಡ್ರಿ. ಇನ್ನು ಮುಂದಿನ ಪ್ರಶ್ನೆ, ಮೊದಲ ಏಷ್ಯನ್ ರಿಲೇ ಚಾಂಪಿಯನ್ಶಿಪ್ನಲ್ಲಿ ಭಾರತ ಎಷ್ಟು ಪದಕಗಳನ್ನು ಪಡೆದುಕೊಂಡಿದೆ ಎಂಬ ಪ್ರಶ್ನೆ ಇದೆ. ಮೊದಲ ಏಷ್ಯನ್ ರಿಲೇ ಚಾಂಪಿಯನ್ಶಿಪ್ನಲ್ಲಿ ಭಾರತ ಎಷ್ಟು ಪದಕಗಳನ್ನು ಪಡೆದುಕೊಂಡಿದೆ? How many medals has India won in the first Asian Relay Championship? ಇದಕ್ಕೆ ಸರಿಯಾದಂಥ ಉತ್ತರ ಮೂರು. ಮೂರು ಪದಕಗಳನ್ನು ಪಡೆದುಕೊಂಡಿದೆ. ಏಷ್ಯನ್ ರಿಲೇ ಚಾಂಪಿಯನ್ಶಿಪ್ನಲ್ಲಿ ಭಾರತವು ಒಟ್ಟು ಮೂರು ಪದಕಗಳನ್ನು ಪಡೆದುಕೊಂಡಿದೆ. ಆ ಮೂರು ಪದಕಗಳಲ್ಲಿ ಒಂದು ಚಿನ್ನದ ಪದಕ, ಎರಡು ಬೆಳ್ಳಿಯ ಪದಕಗಳು. ಅದೇ ರೀತಿಯಾಗಿ ಇದು ಮೊದಲನೇ ಏಷ್ಯನ್ ರಿಲೇ ಚಾಂಪಿಯನ್ಶಿಪ್ 20 ಮತ್ತು ಮೇ 20 ಮತ್ತು 21ರಂದು ಥೈಲ್ಯಾಂಡ್ನ ಬ್ಯಾಂಕಾಕ್ನಲ್ಲಿ ನಡೆದವು. ಭಾರತ ತಂಡದ ಮಿಶ್ರ ರಿಲೇ ತಂಡ ಅಂದರೆ ನಾಲ್ಕು ಜನರ 400 ಮೀಟರ್ ರಿಲೇಯಲ್ಲಿ ಚಿನ್ನದ ಪದಕವನ್ನು ಗೆದ್ದಿದೆ. ಇವರು ಒಂದು ವಿಶ್ವ ದಾಖಲೆ ನಿರ್ಮಿಸಿದ್ದಾರೆ. 3 ನಿಮಿಷದ 14.1 ಸೆಕೆಂಡ್ಗಳಲ್ಲಿ 400 ಮೀಟರ್ ರಿಲೇಯನ್ನು ಓಡುವುದರ ಮೂಲಕ ವಿಶ್ವ ದಾಖಲೆ ನಿರ್ಮಿಸಿದ್ದಾರೆ. ಅವರು ಯಾರ್ಯಾರಪ್ಪ ಅಂದರೆ ಒಂದು ಮೊಹಮ್ಮದ್ ಅನಾಸ್, ಎರಡು ಅಮೋಜ್ ಜಾಕೋಬ್, ಹಾಗೆ ಮೊಹಮ್ಮದ್ ಅಜ್ಮಲ್ ಮತ್ತು ರಾಜೇಶ್ ಅವರು. ಇನ್ನು ಇತ್ತೀಚಿನ ಕ್ರೀಡಾ ಸುದ್ದಿ ರೀಸೆಂಟಾಗಿ ಅಪ್ಡೇಟ್ ಆಗಿರೋ ಬಗ್ಗೆ ಸಹ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಆರ್ಚರಿ ವರ್ಲ್ಡ್ ಕಪ್ 2024ನಲ್ಲಿ ಭಾರತವು ಒಟ್ಟು ಮೂರು ಚಿನ್ನದ ಪದಕಗಳನ್ನು ಪಡೆದುಕೊಂಡಿದೆ ಆರ್ಚರಿ ವರ್ಲ್ಡ್ ಕಪ್ನಲ್ಲಿ. ಅದೇ ರೀತಿಯಾಗಿ ಲಾರೆಸ್ ಅವಾರ್ಡ್ಸ್ನಲ್ಲಿ ನೋವಾಕ್ ಜೋಕೋವಿಕ್ ಅವರಿಗೆ ವರ್ಷದ ಕ್ರೀಡಾಪಟು ಎಂದು ಪ್ರಶಸ್ತಿಯನ್ನು ನೀಡಲಾಗಿದೆ. ಇನ್ನು ಭಾರತವು ಏಷ್ಯನ್ ಕುಸ್ತಿ ಚಾಂಪಿಯನ್ಶಿಪ್ 2024ರಲ್ಲಿ ಒಂಬತ್ತು ಪದಕಗಳನ್ನು ಪಡೆದುಕೊಂಡಿದೆ. ಅದೇ ರೀತಿಯಾಗಿ ಭಾರತದ ಮಹಿಳಾ ಹಾಕಿ ತಂಡದ ಕೋಚ್ ಆಗಿ ಮರು ನೇಮಕಗೊಂಡವರು ಹರೇಂದ್ರ ಸಿಂಗ್ ಅವರು. ಇನ್ನು ಸಾತ್ವಿಕ್ ಮತ್ತು ಚಿರಾಗ್ ಶೆಟ್ಟಿ ಇವರು ಥೈಲ್ಯಾಂಡ್ ಓಪನ್ 2024ರಲ್ಲಿ ಪುರುಷರ ಡಬಲ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಇದು ಪರೀಕ್ಷಾ ದೃಷ್ಟಿಯಿಂದ ಬಹಳಷ್ಟು ಮುಖ್ಯವಾಗಿದೆ.
ಮೀರಾಬಾಯಿ ಚಾನು ಪ್ಯಾರಿಸ್ ಒಲಿಂಪಿಕ್ಸ್ಗೆ ಅರ್ಹತೆ ಪಡೆದ ಏಕೈಕ ಭಾರತೀಯ ವೇಟ್ ಲಿಫ್ಟರ್, ಇದು ಸಹ ಮುಖ್ಯವಾಗಿದೆ. ಇನ್ನು ಪಂಕಜ್ ಅಡ್ವಾಣಿ ಅಖಿಲ ಭಾರತ CCI ಬಿಲಿಯರ್ಡ್ಸ್ನಲ್ಲಿ ಕಿರೀಟವನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿಯಾಗಿ ನಿಖತ್ ಜರೀನಾ ಇವರು 2024 ಎಲೋರ್ಡಾ ಕಪ್ನಲ್ಲಿ ಚಿನ್ನದ ಪದಕವನ್ನು ಪಡೆದುಕೊಂಡಿದ್ದಾರೆ. ಇನ್ನು ರೆಡ್ ಬುಲ್ನ ಮ್ಯಾಕ್ಸ್ ವರ್ಸ್ಟೆಪ್ಟನ್ ಎಮಿಲಿಯಾ ರೋಮಾಗ್ನ ಗ್ರ್ಯಾಂಡ್ ಪ್ರಿಕ್ಸ್ ಅವಾರ್ಡನ್ನು ಪಡೆದುಕೊಂಡಿದ್ದಾರೆ. ಇನ್ನು ಇತ್ತೀಚಿನ ವರದಿಗಳು ಮತ್ತು ಭಾರತದಲ್ಲಿ ಅದರ ಶ್ರೇಯಾಂಕಗಳ ಬಗ್ಗೆ ತಿಳಿದುಕೊಳ್ಳೋಣ. ಮ್ಯೂಡೀಸ್ ವರದಿಯ ಪ್ರಕಾರ ಭಾರತದ GDP ಎಷ್ಟಿರಲಿದೆ ಅಂದರೆ ಪ್ರಸ್ತುತ 2024-25ನೇ ಸಾಲಿನಲ್ಲಿ 6.6ರಷ್ಟು ಇರಲಿದೆ ನೋಡ್ರಿ. ಅದೇ ರೀತಿಯಾಗಿ IIM Ahmedabad ವಿಶ್ವವಿದ್ಯಾಲಯದ ಶ್ರೇಯಾಂಕಗಳ ಕೇಂದ್ರದ ಪ್ರಕಾರ ಭಾರತದಲ್ಲಿ ಉನ್ನತ ನಿರ್ವಹಣಾ ಸಂಸ್ಥೆಯಾಗಿ ಹೊರಹೊಮ್ಮಿದೆ. ಯಾವುದು? IIM Ahmedabad. ಇನ್ನು ಹೆನ್ಲೆ ಮತ್ತು ಪಾಲುದಾರರು ಮತ್ತು ನ್ಯೂ ವರ್ಲ್ಡ್ ವೆಲ್ತ್ನ 2024ರ ವಿಶ್ವದ ಶ್ರೀಮಂತ ನಗರಗಳ ವರದಿಯ ಪ್ರಕಾರ ಮುಂಬೈ ನಗರವು 24ನೇ ಸ್ಥಾನ ಹಾಗೂ ದೆಹಲಿ ನಗರವು 37ನೇ ಸ್ಥಾನದಲ್ಲಿದೆ. ಇನ್ನು ಅದೇ ರೀತಿಯಾಗಿ ಪ್ರತಿ ವರ್ಷ ವಿಶ್ವದ 100 ಅತ್ಯಂತ ಪ್ರಭಾವಶಾಲಿಗಳ ವ್ಯಕ್ತಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡುತ್ತಿರುವಂತಹ ಪತ್ರಿಕೆ ಯಾವುದಪ್ಪ ಅಂದರೆ ಟೈಮ್ಸ್ now. ಇನ್ನು ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು 10ನೇ ಜನಬಿಡ ವಿಮಾನ ನಿಲ್ದಾಣವಾಗಿದೆ. ವಿಶ್ವದಲ್ಲೇ ಅತಿ ಹೆಚ್ಚು ಜನಬಿಡ ವಿಮಾನ ನಿಲ್ದಾಣದಲ್ಲಿ ಇಂದಿರಾ ಗಾಂಧಿ ವಿಮಾನ ನಿಲ್ದಾಣವು 10ನೇ ಸ್ಥಾನದಲ್ಲಿದೆ. ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಜನಬಿಡ ವಿಮಾನ ನಿಲ್ದಾಣ ಯಾವುದಪ್ಪ ಅಂದರೆ ಇಂದಿರಾ ಗಾಂಧಿ. ವಿಶ್ವದಲ್ಲಿ 10ನೇ ಸ್ಥಾನ, ಭಾರತದಲ್ಲಿ ಮೊದಲನೇ ಸ್ಥಾನ. ಇನ್ನು ವಿಶ್ವ ಸೈಬರ್ ಅಪರಾಧ ಸೂಚ್ಯಂಕದಲ್ಲಿ ಭಾರತವು ಎಷ್ಟನೇ ಸ್ಥಾನದಲ್ಲಿದೆ ಎಂದು ಪ್ರಶ್ನೆ ಕೇಳ್ತಾರೆ ಪರೀಕ್ಷೆಯಲ್ಲಿ. ವಿಶ್ವ ಸೈಬರ್ ಅಪರಾಧ ಸೂಚ್ಯಂಕದಲ್ಲಿ ಭಾರತವು 10ನೇ ಸ್ಥಾನದಲ್ಲಿದೆ ನೋಡ್ರಿ. ಇನ್ನು ಅದೇ ರೀತಿಯಾಗಿ ವಿಶ್ವವಿದ್ಯಾಲಯದ ಶ್ರೇಯಾಂಕದಲ್ಲಿ JNU ಅಗ್ರ ಶ್ರೇಯಾಂಕದ ಭಾರತೀಯ ವಿಶ್ವವಿದ್ಯಾಲಯವಾಗಿ ಹೊರಹೊಮ್ಮಿದೆ. JNU ಅಂದರೆ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿ. ಇದು ಭಾರತೀಯ ವಿಶ್ವವಿದ್ಯಾಲಯಗಳಲ್ಲಿ ಅಗ್ರ ಶ್ರೇಯಾಂಕದಲ್ಲಿದೆ. ಇದು ವಿಶ್ವವಿದ್ಯಾಲಯಗಳಲ್ಲಿ ಅಗ್ರ ಶ್ರೇಯಾಂಕವಿದೆ. ಅದೇ ರೀತಿಯಾಗಿ IIM Ahmedabad ಇದು ಉನ್ನತ ಕಾರ್ಯನಿರ್ವಹಣಾ ಸಂಸ್ಥೆಯಾಗಿದೆ, ವಿಶ್ವವಿದ್ಯಾಲಯಗಳ ಉನ್ನತ ಕಾರ್ಯನಿರ್ವಹಣಾ ಸಂಸ್ಥೆಯಾಗಿದೆ. ಇನ್ನು ಹುರುನ್ ಗ್ಲೋಬಲ್ ಯೂನಿಕಾರ್ನ್ ಇಂಡೆಕ್ಸ್ನಲ್ಲಿ ಇಂಡೆಕ್ಸ್ ಪ್ರಕಾರ ಭಾರತದಲ್ಲಿ ಒಟ್ಟು 67 ಯೂನಿಕಾರ್ನ್ ಕಂಪನಿಗಳಿವೆ. ಇದು ವಿಶ್ವದಲ್ಲೇ ಭಾರತ ಯೂನಿಕಾರ್ನ್ ಕಂಪನಿಗಳನ್ನು ಹೊಂದಿರುವುದರಲ್ಲಿ 3ನೇ ಸ್ಥಾನದಲ್ಲಿದೆ. ಇದಿಷ್ಟು ಈ ವಿಡಿಯೋದಲ್ಲಿನ ಮಾಹಿತಿ. ಯಾರು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಸಹ ಲಿಂಕನ್ನು ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ಏನಾದರೂ ಸಲಹೆಗಳು, ಅಭಿಪ್ರಾಯಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.